Hi, hello, ನಮಸ್ಕಾರ ಎಲ್ಲರಿಗೂ. Welcome back to my channel Cook with Anushree. ಇವತ್ತಿನ ರೆಸಿಪಿ neer dosa. ಈ ದೋಸೆ ನೋಡಲಿಕ್ಕೆ ಎಷ್ಟು ಸಿಂಪಲ್ಲಾಗಿ ಕಾಣಿಸ್ಲಿಕತ್ತದನೋ ಹಾಗೆ ತಿನ್ಲಿಕ್ಕೂ ಭಾಳ ಹೆಲ್ದಿಯಾಗಿರ್ತದೆ. ನೀವು ಈ ನೀರು ದೋಸೆನ ಒಂದು ಸರಿ ನಿಮ್ಮ ಮನೆ ಒಳಗೆ ಟ್ರೈ ಮಾಡಿ ನೋಡಿರಿ. ನಮ್ಮ ಮನೆ ಒಳಗಂತೂ ಸಣ್ಣ ಮಕ್ಳು ಹಿಡ್ಕೊಂಡು ವಯಸ್ಸಾದವ್ರವರೆಗೂ ಎಲ್ಲರೂ ಇದನ್ನು ಭಾಳ ಇಷ್ಟಪಟ್ಟು ತಿಂತಾರೆ. ಹಾಗಿದ್ರೆ ಬರ್ರಿ, ಈಗ ಸಾಫ್ಟಾಗಿರುವಂಥ ಈ neer dosa ಮಾಡುವ ವಿಧಾನವನ್ನು ತಿಳ್ಕೊಂಡು ಬರೋಣಂತ. ಫಸ್ಟ್ ನಾ ಇಲ್ಲಿ ಒಂದು ಪಾತ್ರೆ ಒಳಗೆ ದೋಸೆ ಅಕ್ಕಿ ಅಥವಾ ರೇಷನ್ ಅಕ್ಕಿಯನ್ನು ಮೂರು ಗ್ಲಾಸ್ ಆಗುವಷ್ಟು ತೊಗೊಂಡೇನಿ. ಈಗ ಇದ್ರೊಳಗೆ ಹಾಫ್ ಸ್ಪೂನ್ ಆಗುವಷ್ಟು ಮೆಂತೆಕಾಳನ್ನು ಹಾಕಿರಿ. ಮೆಂತೆಕಾಳನ್ನು ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡ್ರಿ. ಇಲ್ಲಿ ನಾನು ಮೂರು ಕಪ್ ಅಕ್ಕಿಗೆ ಹಾಫ್ ಟೇಬಲ್ ಸ್ಪೂನ್ ಮೆಂತೆಕಾಳನ್ನು ತೊಗೊಂಡೇನಿ. ಮೆಂತೆಕಾಳನ್ನು ತೊಗೊಳ್ಳಿಲ್ಲ ಅಂತಂದ್ರೂ ನಡೀತದೆ. ಈಗ ಈ ಅಕ್ಕಿಯನ್ನು ಮೂರರಿಂದ ನಾಲ್ಕು ಬಾರಿ ನೀರನ್ನು ಹಾಕಿ ತೊಳೆದು ಅದನ್ನು ನೆನಿಲಿಕ್ಕೆ ಇಟ್ಕೋರಿ. ಈ ಅಕ್ಕಿ ಏನಿಲ್ಲ ಅಂದ್ರೂ ಒಂದು ಆರರಿಂದ ಏಳು ಗಂಟೆ ನೆನಿಬೇಕು. ಇದು ನೆಕ್ಸ್ಟ್ ಡೇ, ಅಂದರೆ ನಾನು ಹಿಂದಿನ ರಾತ್ರಿನೇ ಅಕ್ಕಿಯನ್ನು ನೆನೆ ಹಾಕಿಟ್ಟಿದ್ದೆ. ಸೊ ಈಗ ಅಕ್ಕಿ ಸರಿಯಾಗಿ ನೆನೆದದ. ಈ ಒಂದು ಅಕ್ಕಿ ನೆನೆ ಹಾಕಬೇಕಾದ್ರೆ ನಾವು ಯಾವ ಒಂದು ಗ್ಲಾಸನ್ನು ತೊಗೊಂಡಿದ್ವಲ್ಲ, ಅದೇ ಗ್ಲಾಸಿಂದ ಈಗ ನಾವು ಹೆರೆದಿಟ್ಕೊಂಡಿರುವಂತಹ ಒಂದು ಗ್ಲಾಸ್ ಹಸಿ ಕೊಬ್ಬರಿಯನ್ನು ತಗೋಬೇಕು. ಇಲ್ಲಿ ನೀವೇನಾದರೂ ಎರಡು ಕಪ್ ಅಕ್ಕಿ ತೊಗೊಳಿಕತ್ತಿದ್ರಿ ಅಂತಂದ್ರೆ ಯಾವ ಕಪ್ಪಿಂದ ಅಕ್ಕಿ ತೊಗೊಂಡಿರ್ತೀರಲ್ಲ ಅದೇ ಕಪ್ಪಿಂದ ಹಾಫ್ ಕಪ್ ಆಗುವಷ್ಟು ಹಸಿ ಕೊಬ್ಬರಿಯನ್ನು ಹಾಕೋರಿ. ಈಗ ಆ ಅಕ್ಕಿ ಮತ್ತು ಕೊಬ್ಬರಿಯನ್ನು ನಾ ಇಲ್ಲಿ ಗ್ರೈಂಡ್ ಮಾಡಿ ತೊಗೊಂಡೀನಿ. ಆಮೇಲೆ ಇದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ನಾ ಇಲ್ಲಿ ಈ ದೋಸೆ ಹಿಟ್ಟಿಗೆ ಎರಡು ಸ್ಪೂನ್ ಆಗುವಷ್ಟು ಹೆರೆದಿಟ್ಕೊಂಡಿರುವಂತಹ ಹಸಿ ಕೊಬ್ಬರಿಯನ್ನು ಆ್ಯಡ್ ಮಾಡ್ಕೊಳ್ಳಿಕತ್ತೀನಿ. ಈ ಹಸಿ ಕೊಬ್ಬರಿ ಹಾಕುವುದರಿಂದ ದೋಸೆ ತಿನ್ಬೇಕಾದ್ರೆ ಹಸಿ ಕೊಬ್ಬರಿ ಫ್ಲೇವರ್ ಏನಿರ್ತದಲ್ಲ ಅದು ಭಾಳ ಚಂದ ಬರ್ತದೆ. ಹಿಟ್ಟಿನ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನ ನೀರನ್ನು ಆ್ಯಡ್ ಮಾಡ್ಕೊತ ಹೋಗ್ರಿ. ಈಗ neer dosa ಹಿಟ್ಟು ರೆಡಿ ಆಗ್ಯದ. ಇದನ್ನು ಒಂದು five to ten minutes rest ಮಾಡಲಿಕ್ಕೆ ಬಿಡೋಣಂತ. ಈ ನೀರು ದೋಸಾಗ ಪರ್ಫೆಕ್ಟ್ ಆಗಿರುವಂತಹ ಚಟ್ನಿ ಮಾಡಲಿಕ್ಕೆ ನಾ ಇಲ್ಲಿ ಫಸ್ಟಿಗೆ ಒಂದು ಬಟ್ಲ ಆಗುವಷ್ಟು ಹೆರಿದಿಟ್ಕೊಂಡಿರುವಂತಹ ಹಸಿ ಕೊಬ್ಬರಿನ ತೊಗೊಂಡೇನಿ. ನೆಕ್ಸ್ಟ್ ಇದಕ್ಕೆ ಒಂದು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿಕತ್ತೀನಿ. ಟೇಸ್ಟಿಗೆ ಅನುಗುಣವಾಗಿ ನೀವಿಲ್ಲಿ ಖಾರನ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ನೆಕ್ಸ್ಟ್ ನಾನಿಲ್ಲಿ ಒಂದರಿಂದ ಎರಡು ಇಂಚ್ ಆಗುವಷ್ಟು ಜಿಂಜರನ್ನು ಹಾಕ್ಕೊಳ್ಳಿಕತ್ತೀನಿ. ಆಮೇಲೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಪುಟಾಣಿ ಅಂದರೆ ಹುರ್ಗಡ್ಲೆಯನ್ನು ಹಾಕ್ಕೊಳ್ಳಿಕತ್ತೀನಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡಿ ತಗೋರಿ.
ಈಗ ಗ್ರೈಂಡ್ ಮಾಡಿಟ್ಕೊಂಡಿರುವಂತಹ ಚಟ್ನಿಗೆ ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಮತ್ತು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡ್ಕೊಳ್ತೀನಿ. ವೇಟ್, ಈ ಚಟ್ನಿನೂ ರೆಡಿಯಾಗಿಲ್ಲ. ಈ ಚಟ್ನಿನ ಇನ್ನೊಂದು ಸ್ವಲ್ಪ ಕಲರ್ಫುಲ್ ಮತ್ತು ಟೇಸ್ಟಿ ಆಗಲಿಕ್ಕೆ ನಾ ಇಲ್ಲಿ ಒಂದು ಬಾಣಲೆ ಒಳಗೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡೀನಿ. ಎಣ್ಣೆ ಕಾದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಸಾಸ್ವೆ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಅದ್ರೊಳಗೆ ಒಂದು ಸ್ವಲ್ಪ ಇಂಗು ಮತ್ತು ಅರಿಶಿನ ಹಾಕಿರಿ. ಈಗ ಈ ಒಗ್ಗರಣೆಯನ್ನು ನಾವು ಮಾಡಿಟ್ಕೊಂಡಿರುವಂಥ ಚಟ್ನಿಗೆ ಆ್ಯಡ್ ಮಾಡ್ಕೊರಿ. ನೋಡಿ, ಈ ವಾವ್, ಈಗ ನಮ್ಮದು perfect neer dosa chutney ready ಆಯ್ತು ನೋಡ್ರಿ. ನೆಕ್ಸ್ಟ್ ಒಂದು ದೋಸಾ ಪ್ಯಾನ್ ತೊಗೊಂಡು ಅದನ್ನು ಬಿಸಿ ಆಗಲಿಕ್ಕೆ ಇಟ್ಕೊರಿ. ದೋಸಾ ಪ್ಯಾನು ಸರಿಯಾಗಿ ಬಿಸಿ ಆದಮೇಲೆ ದೋಸಾ ಹಿಟ್ಟನ್ನು ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸಿದ ಥರನೇ ನೀವು ದೋಸಾ ಪ್ಯಾನ್ ಮೇಲೆ ಹಾಕಿರಿ. ಹಿಟ್ಟನ್ನು ಹಾಕಿದ ಮೇಲೆ ದೋಸಾನ ಈ ಥರ ಲಿಡ್ಡಿಂದ ಕ್ಲೋಸ್ ಮಾಡಿರಿ. ಸೊ ಈಗ ಟ್ವೆಂಟಿ ಟು ತರ್ಟಿ ಸೆಕೆಂಡ್ಸ್ ಆದಮೇಲೆ ನೋಡ್ರಿ, ಅಲ್ಲಿ ಆ ನೀರೆಲ್ಲ ಏನು ಬರ್ಲಿಕತ್ತದಲ್ಲ, ಆ ನೀರೇ ನಮಗಿಲ್ಲಿ ಆ್ಯಕ್ಚುಲಿ ಎಣ್ಣೆ ಥರ ವರ್ಕ್ ಮಾಡ್ತದೆ. ಆ ನೀರೆಲ್ಲ ಬಂದಮೇಲೆ ಲಿಡ್ಡನ್ನು ಓಪನ್ ಮಾಡಿರಿ ನಿಧಾನಕ್ಕೆ. ಅಲ್ಲಿ ನೀರೇನು ಅಲ್ಲಿ ಮೇಲೆ ಹತ್ಕೊಂಡಿರ್ತದೆ ನೀರು ಇರ್ತದಲ್ಲ, ಅದೆಲ್ಲನೂ ದೋಸಾದ ಮೇಲೆ ಹಾಕಿ ಮತ್ತು ದೋಸಾನ ಅದೇ ಲಿಡ್ಡಿಂದ ಕ್ಲೋಸ್ ಮಾಡಿ ಇಟ್ಕೋರಿ. ತರ್ಟಿ ಸೆಕೆಂಡ್ಸು ನೀವು ಲಿಡ್ಡನ್ನು ಓಪನ್ ಮಾಡಿ ನೋಡಿದ್ರೆ ನಿಮ್ಗೆ neer dosa ಆಗಿರೋದು ಗೊತ್ತಾಗತ್ತೆ. ಈಗ ತೆಳುವಾಗಿರುವಂತಹ ಸಾಫ್ಟ್ ಆಗಿರುವಂತಹ neer dosa ರೆಡಿ ಆಯಿತು. ನೆಕ್ಸ್ಟ್ ನಾನಿಲ್ಲಿ ಅದೇ ಥರ ಇನ್ನೊಂದು ದೋಸಾನು ಮಾಡ್ಕೊಳಿಕತ್ತೀನಿ. ಈ ರೆಸಿಪಿನ ಫಸ್ಟ್ ಟೈಮ್ ಅಂದ್ರೆ ಹೊಸದಾಗಿ ಯಾರು ಟ್ರೈ ಮಾಡ್ಲಿಕತ್ತಿರಲ್ಲ ಅವರಿಗೆ ನನ್ನ ಕಡೆಯಿಂದ ಒಂದೆರಡು ಟಿಪ್ಸ್. ಮೊದಲನೆಯದಾಗಿ, ಈ ಹಿಟ್ಟನ್ನು ಮಾಡ್ಕೋಬೇಕಾದ್ರೆ ಡೈರೆಕ್ಟಾಗಿ ಜಾಸ್ತಿ ನೀರು ಹಾಕ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೋತ ಹೋಗ್ರಿ. ಆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಎಷ್ಟಿರಬೇಕು ಅಂತಂದ್ರೆ ನೀವು ಸ್ಪೂನಿಂದ ಹಿಟ್ಟನ್ನು ಬಿಡಬೇಕಾದ್ರೆ ಆ ಹಿಟ್ಟು ಈಸಿಲಿ ಫ್ಲೋ ಆಗಬೇಕು. ಎರಡನೆಯದಾಗಿ, ದೋಸೆ ಏನಾದರೂ ಪ್ಯಾನಿಂದ ಸರಿಯಾಗಿ ಏಳಲಿಲ್ಲ ಅಂತಂದ್ರೆ ನೀವಿಲ್ಲಿ ಎಣ್ಣೆಯನ್ನು ಯೂಸ್ ಮಾಡ್ಬೋದು.
ನಾನು ನಿಮಗೀಗ ಇನ್ನೂ ಒಂದು ದೋಸಾನ ಎಲ್ಲರ ಮನೆ ಒಳಗೂ ಈಸಿಲಿ ಅವೈಲೇಬಲ್ ಇರುವಂತಹ ನಾನ್ ಸ್ಟಿಕ್ ದೋಸಾ ಪ್ಯಾನ್ ಮೇಲೆ ನೀರು ದೋಸಾನ ಹೆಂಗೆ ಮಾಡುವುದು ಅಂಥೇಳಿ ತೋರಿಸ್ತೀನಿ. ಫಸ್ಟಿಗೆ ನಾನಿಲ್ಲಿ ಒಂದು ಗ್ಲಾಸ್ ಒಳಗೆ ಉಪ್ಪು ನೀರನ್ನು ತೊಗೊಂಡೀನಿ. ಪ್ಯಾನ್ ಸರಿಯಾಗಿ ಕಾದ ನಂತರ ಅದ್ರ ಮೇಲೆ ಉಪ್ಪು ನೀರನ್ನು ಹಾಕಿರಿ. ಅದನ್ನು ಒಂದು ಬಟ್ಟೆಯಿಂದ ಕ್ಲೀನ್ ಮಾಡ್ಕೊರಿ. ಆಮೇಲೆ ಈ ವಿಡಿಯೋ ಒಳಗೆ ತೋರಿಸಿದಂಗೆ ದೋಸೆ ಹಿಟ್ಟನ್ನು ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೊರಿ. ನಾನಿಲ್ಲಿ ಎಣ್ಣೆ ಹಾಕ್ಕೊಲಾರ್ದೇ ದೋಸಾನ ತೆಗಿಲಿಕ್ಕೆ ಟ್ರೈ ಮಾಡ್ಲಿಕತ್ತೀನಿ, ನನಗೆ ಬಂದದ. ನಿಮಗೇನಾದರೂ ದೋಸೆ ತವೆ ಬಿಟ್ಟು ಬರಲಿಲ್ಲ ಅಂತಂದ್ರೆ ಒಂದು ಸ್ವಲ್ಪ ಸುತ್ತಲೂ ಎಣ್ಣೆ ಹಾಕ್ಕೊಂಡು ಟ್ರೈ ಮಾಡಿರಿ, ಆಮೇಲೆ ದೋಸೆ ತೆಗಿಲಿಕ್ಕೆ ಬಂದೇ ಬರ್ತದೆ. ಒಂದು ಎರಡು ಮೂರು ಸತಿ ನೀವು ಹೀಗೆ ಟ್ರೈ ಮಾಡಿದ್ರಿ ಅಂತಂದ್ರೆ ನೀವು ಎಣ್ಣೆ ಹಚ್ಚಲಾರ್ದನ ಈ ಒಂದು ನೀರು ದೋಸೆನ, ಹೆಲ್ದಿ ನೀರು ದೋಸೆನ ಮಾಡಬಹುದು. ನೀವು ಈ ಥರ ನೀರು ದೋಸಾನ ಒಂದು ಸತಿ ನಿಮ್ಮ ಮನೆ ಒಳಗಿದ್ದವ್ರಿಗೂ ಎಲ್ಲರಿಗೂ ಮಾಡಿಕೊಡ್ರಿ. ಏನಿಲ್ಲ ಅಂದ್ರೂ ಒಬ್ಬರು ಐದರಿಂದ ಆರು ದೋಸೆ ತಿಂದೇ ತಿಂತಾರೆ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಹಿಂಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಇದೇ ರೀತಿ ಹೆಲ್ದಿ ರೆಸಿಪಿ ತೊಗೊಂಡು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಟಾಟಾ, ಬಾಯ್ ಬಾಯ್.